ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಇವತ್ತು ನಾನು ನಿಮಗೆ ನಮ್ಮ ಮಧುರ ಯಾನ ಲೋಕದಲ್ಲಿ ಒಬ್ಬರನ್ನ ಪರಿಚಯ ಮಾಡ್ತಾ ಇದ್ದೀನಿ. ನಮ್ಮ ಮಂಡ್ಯದಲ್ಲಿ ಸ್ಥಳೀಯವಾಗಿ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥ ವ್ಯಕ್ತಿ. ಇವರು ಯೋಗೇಶ್ ಅಂತೇಳಿ ನಮ್ಮ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಚಿಕ್ಕರಸಿನಕೆರೆ ಗ್ರಾಮದವರು. ಇವರು ಮೂಲತಃ ಗಾಯಕರು, ನಿರೂಪಕರು. ಈಗ ಪ್ರಸ್ತುತ ಒಂದು ಖಾಸಗಿ ಚಾನಲ್ನ ಸಂಸ್ಥಾಪಕರಾಗಿ, ಸ್ಥಾಪಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಯೋಗೇಶ್ ಸರ್, ಇವತ್ತು ನೀವು ನಮ್ಮ ಸ್ನೇಹಿತರಿಗೋಸ್ಕರ, ನನಗೋಸ್ಕರ ಒಂದು ಹಾಡನ್ನು ಹಾಡಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೀವಿ. ದಯಮಾಡಿ ಯಾವ ಹಾಡನ್ನು ಹಾಡ್ತಾ ಇದ್ದೀರಿ ಸರ್?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ lokesh kalkuni sir ಅವರು ಭಾಳ ಅದ್ಭುತವಾದಂಥ ಸ್ನೇಹಿತರು, ಗಾಯಕರು. ವೃತ್ತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು ಗೌರ್ಮೆಂಟ್ ನೌಕರಿನಲ್ಲಿ. ಸ್ನೇಹಿತರನ್ನ ಯಾವತ್ತೂ ಮರ್ತಿಲ್ಲ. ಈ ಒಂದು ಮಧುರ ಗಾನಯಾನದಲ್ಲಿ ನನ್ನೊಂದು ಗೀತೆ ಹಾಡಬೇಕು ಅಂತ ಹೇಳಿಕೊಂಡಿದ್ದಾರೆ. ಖಂಡಿತ ನಿಮಗೋಸ್ಕರ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅಭಿನಯದ ಒಂದು ಗೀತೆಯನ್ನು ತಮ್ಮ ಮುಂದೆ ಸಾಗರಪಡಿಸ್ತೀನಿ.
Wow, thank you sir. ಹೇಳಿ.
ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಹೇಳು ನಿನ್ನ ಚಿಂತೆ, ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ, ಹೇಳೆ ನನ್ನ ಕಾಂತೆ.
ಹೇಳು ನಿನ್ನ
ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಏನು ನಿನ್ನ ಚಿಂತೆ, ಹೇಳೆ ನನ್ನ ಕಾಂತೆ. ನಯನದಲ್ಲಿ ಕಾಂತಿ ಇಲ್ಲ, ತುಟಿಗಳಲ್ಲಿ ನಗುವೇ ಇಲ್ಲ, ಸವಿಯಾದ ಮಾತನು ಹಿಂದೇಕೋ ಕಾಣೆನು, ನಿನ್ನ ಮನಸ್ಸು ನಾನು ಬಲ್ಲೆ, ನಿನ್ನ ವಿಷಯವೆಲ್ಲ ಬಲ್ಲೆ, ನೀ ಏನು ಹೇಳದೆ ನಾನೆಲ್ಲ ಹೇಳಲೆ, ಏನಿಂತ ನಾಚಿಕೆ ಕಣ್ಣೀರು ಏತಕ್ಕೆ.
Super sir.
ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಏನು ನಿನ್ನ ಚಿಂತೆ, ಹೇಳೆ ನನ್ನ ಕಾಂತೆ.
Thank you sir, thank you. ಧನ್ಯವಾದಗಳು Yogesh sir, thank you.
Thank you so much, thank you very much.